ಇದು ನಿಮ್ಮ ಸಂಯುಕ್ತ ಟೈಮ್ಸ್ ವರದಿಯ ಎಫೆಕ್ಟ್. ರಾಮದುರ್ಗ ತಾಲೂಕಿನ ಉಜ್ಜನಕೊಪ್ಪದಲ್ಲಿ ಅಕ್ರಮ ಮರಳು ದಂಧೆ ಕುರಿತು ಸಂಯುಕ್ತ ಟೈಮ್ಸ್ ವರದಿ ಪ್ರಸಾರ ಮಾಡಿತ್ತು. ಈ ವರದಿ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಅಕ್ರಮ ಮರಳು ದಂಧೆ ನಡೆಯುತ್ತಿದ್ದ ಸ್ಥಳಕ್ಕೆ ಧಾವಿಸಿ ಅಕ್ರಮ ಮರಳು ದಂಧೆಯ ಸ್ಥಳ ಹಾಗೂ ಮರಳುಗಾರಿಕೆಗೆ ಬಳಕೆ ಮಾಡುತ್ತಿದ್ದ ಟ್ರ್ಯಾಕ್ಟರ್ ಹಾಗೂ ಇನ್ನಿತರೆ ವಸ್ತುಗಳನ್ನು ನಾಶಪಡಿಸಿ ಅಕ್ರಮ ಮರಳು ದಂಧೆಗೆ ಬ್ರೇಕ್ ಹಾಕಿದ್ದಾರೆ. ರಾಮದುರ್ಗ ತಹಶೀಲ್ದಾರ್, ಕಟ್ಕೋಳ ಠಾಣೆಯ ಪಿಎಸ್ಐ ಗ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಸಂಯುಕ್ತ ಟೈಮ್ಸ್ ವಾಹಿನಿ ವತಿಯಿಂದ ಅಭಿನಂದನೆಗಳು.